ವಸತಿ ಯೋಜನೆ ಬಡಬಗ್ಗರಿಗೆ ಮನೆ ಸಿಗ್ಲಿ, ಆಶ್ರಯ ಸಿಗ್ಲಿ, ಒಂದು ಸೂರಿರ್ಲಿ ತಮ್ಮದು ಅಂತ ಅಂತ ಮಾಡಿರೋ ಯೋಜನೆ. ಬಟ್ ಎಷ್ಟು ಮಟ್ಟಿಗೆ ಸಫಲವಾಗ್ತಾ ಇದೆ? ಜಮೀರ್ ಅಹಮದ್ ರಾಜೀನಾಮೆಗೆ ಬಿಜೆಪಿ ಒತ್ತಾಯವನ್ನ ಮಾಡ್ತಾ ಇದೆ. ಈಗ ಜಮೀರ್ ರಾಜೀನಾಮೆಗೆ ವಿಪಕ್ಷ ನಾಯಕ ಅಶೋಕ್ ಅವರು ಪಟ್ಟು ಹಿಡಿದಿದ್ದು, ಇಲಾಖೆಯಲ್ಲಿ ಇಷ್ಟೆಲ್ಲ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗ್ತಾ ಇದ್ರು, ಇಲಾಖೆಯ ಸಚಿವರಾಗಿ ನೀವು ಮುಂದುವರಿಯುವಂತಹ ನೈತಿಕತೆ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ, ನೀವು ಸೇರಿದಂತೆ ನಿಮ್ ಸಿದ್ದರಾಮಯ್ಯ ಅವರಿಬ್ಬರೂ ರಾಜೀನಾಮೆ ಕೊಡಬೇಕು. ಹಾಲಿ ಹೈಕೋರ್ಟ್ ನೇತೃತ್ವದಲ್ಲಿ ಇದ್ರ ಬಗ್ಗೆ ತನಿಖೆ ಆಗಬೇಕು ಸಮಗ್ರವಾಗಿ. ನ್ಯಾಯಾಂಗ ತನಿಖೆಗೆ ವಿಪಕ್ಷ ನಾಯಕ ಅಶೋಕ್ ಅವರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಇದು ದೊಡ್ಡ ಹಗರಣವೇ ಆಗ್ಬಿಟ್ಟಿದೆ ಇದರಲ್ಲಿ. ಜಮೀರ್ ಅಹಮದ್ ರಾಜೀನಾಮೆಗೆ ಒತ್ತಾಯವನ್ನ ವಿಪಕ್ಷ ನಾಯಕ ಆರ್ ಅಶೋಕ್ ನಡೆಸ್ತಾ ಇದ್ದು, ಇಲಾಖೆಯ ಸಚಿವರು ಮತ್ತು ಸಿಎಂ ಸಿದ್ದರಾಮಯ್ಯ ಅವರು ಸೇರಿದಂತೆ ರಾಜೀನಾಮೆ ಕೊಟ್ಟು ಹೋಗ್ತಾ ಇರಬೇಕು. ಜೊತೆಗೆ ಇದು ತನಿಖೆ ಆಗ್ಬೇಕು, ನ್ಯಾಯಾಂಗ ತನಿಖೆ ಆಗಬೇಕು, ಕೂಡಲೇ ಇದನ್ನ ತನಿಖೆಗೂ ಕೂಡ ಒಳಪಡಿಸಿ ಅಂತ. ಹಾಲಿ ಹೈಕೋರ್ಟ್ ನೇತೃತ್ವದಲ್ಲಿ ಅಂದ್ರೆ ನಿವೃತ್ತ ಜಡ್ಜ್ಗಳೆಲ್ಲ ತನಿಖೆ ಮಾಡೋದು ಬೇಡ, ನಿಮ್ ತಕ್ ತಾಳಕ್ ತಕ್ಕಂತೆ ಅವ್ರನ್ನ ಕೊಡಿಸ್ಬೇಡಿ, ನ್ಯಾಯಾಂಗ ತನಿಖೆಗೆ ಆದಷ್ಟು ಬೇಗ ಸಿಟ್ಟಿಂಗ್ ಜಡ್ಜ್ಗಳ ಮುಖಾಂತರ ಕೊಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಿ ಆರ್ ಪಾಟೀಲ್ ಮಾತು ಅಂದ್ರೆ ಒಂದು ಆಡಿಯೋದಲ್ಲಿ ಹೇಳ್ತಾರೆ, ನಾನು ಬಾಯಿ ಬಿಟ್ರೆ ಸರ್ಕಾರನೇ ಅಲ್ಲಾಡುತ್ತೆ ಅಂತ. ಹಾಗಾದ್ರೆ ಅಂತ ಗೌಪ್ಯತೆ ಏನಿದೆ, ಅಂತ ಸೀಕ್ರೆಟ್ ಏನಿದೆ ಅವ್ರ ಹತ್ರ? ಸರ್ಕಾರದಲ್ಲಿ ಎಲ್ಲವೂ ಸರಿ ಇಲ್ವಾ? ಹಾಗಾದ್ರೆ ಇಲಾಖೆಯ ಸಚಿವರಿಗೂ ಇಲಾಖೆಯಲ್ಲಿ ಏನಾಗ್ತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಇಬ್ಬರಿಗೂ ತಾಳಮಳ ಇಲ್ವಾ? ಇಲಾಖೆಯಲ್ಲಿ ಏನಾಗ್ತಾ ಇದೆ ಅನ್ನೋದ್ರ ಅರಿವೇ ಇಲ್ವಾ? ಅದಕ್ಕೆ ಮೊನ್ನೆ ಒಬ್ರು ಹೇಳ್ತಾ ಇದ್ರಲ್ಲ, ಎಂಟರಿಂದ ಹತ್ತು ಜನ, ಇದೆ ಕಾಂಗ್ರೆಸ್ನಲ್ಲೇ ಹೇಳ್ತಾ ಇದ್ದಿದ್ದು ಶಾಸಕರೊಬ್ರು, ಎಂಟರಿಂದ ಹತ್ತು ಜನ ಸಚಿವರುಗಳಿದ್ದಾರೆ, ಅವ್ರಿಗೆ ಇಲಾಖೆಯಲ್ಲಿ ಏನಾಗ್ತಾ ಇದೆ ಅನ್ನೋದೇ ಇಲ್ಲ, ಅವ್ರ ಪರ್ಸನಲ್ ಅಜೆಂಡಾ ಮಾತ್ರ ಅವ್ರು ಬಳಸ್ಕೊಳ್ತಾ ಇದ್ದಾರೆ. ಮೊದಲು ಅವ್ರನ್ನೆಲ್ಲ ಹೊರಗಿಡ್ಬೇಕು, ಹೊಸಬ್ರಿಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ರು. ಅದ್ರ ಬೆನ್ನೆಲ್ಲ ಇಲಾಖೆಯಲ್ಲಿ ಇಂಥ ಬ್ರಹ್ಮಾಂಡ ಭ್ರಷ್ಟಾಚಾರ ಆಗಿದೆ ಅಥವಾ ಹುಳುಕಾಗ್ತಾ ಇದೆ ಅನ್ನೋದನ್ನ ಅದೇ ಪಕ್ಷದ ಶಾಸಕರೊಬ್ರು ಎತ್ತಿ ಹಿಡಿತಾರೆ. ಏನಾಗ್ತಾ ಇದೆ ಹಾಗಾದ್ರೆ? ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಏನ್ ಮಾಡ್ತಾ ಇದೆ? ಇದ್ಯಾವುದು ಕೂಡ ಇದ್ರ ಅವರ ಗಮನಕ್ಕೆ ಹೋಗಿಲ್ವಾ? ಬಡಬಗ್ರು ಬಾಡಿಗೆ ಕಟ್ಟಕ್ಕಾಗಲ್ಲ, ಒಂದು ಸ್ವಂತ ಮನೆಯನ್ನು ಇಟ್ಕೊಳಕ್ಕಾಗಲ್ಲ, ಒಂದು ಸೂರ್ ಇರ್ಲಿ ಅನ್ನೋ ಕಾರಣಕ್ಕಲ್ವಾ ವಸತಿ ಯೋಜನೆ ಅಂತ ಮಾಡಿರೋದು. ಆ ವಸತಿ ಯೋಜನೆಯಲ್ಲೂ ಹಿರಿದು ಹಿರಿದು ತಿನ್ಕೊಳಕ್ ಬರ್ತೀರಿ ನೀವು ಅಂದ್ರೆ, ಆಮೇಲೆ ಇದನ್ನ ತೀರಾ ಆಶ್ಚರ್ಯ ಪಡುವಂತಹ ಸುದ್ದಿ ಅಲ್ಲ. ಇಂಥದ್ದು ಅಲ್ಲ, ಹಲವಾರು ಇಲಾಖೆಗಳಾಗ್ತಾ ಇದೆ, ಬಯಲಿಗೆ ಬರ್ಬೇಕಷ್ಟೇ. ಹಲವಾರು ಇಲಾಖೆಯಲ್ಲಿ ಹಣ ಹಣ ಲಂಚ ಲಂಚ ಅಂತ ಟೇಬಲ್ ಕೆಳಗೆ ವಸೂಲಿ ಮಾಡುವಂತಹ ದಂಧೆಗಳು ಜೋರಾಗಿದೆ. ಬರೀ ಕಾಂಗ್ರೆಸ್ ಆಡಳಿತದಲ್ಲಿ ಅಂತ ನಾನು ಹೇಳ್ತಾ ಇಲ್ಲ, ಇದು ಬೆಳಕಿಗೆ ಬರಬೇಕು. ಸದ್ಯ ವಸತಿ ಯೋಜನೆ ಬೆಳಕಿಗೆ ಬಂದಿದೆ. ನಿನ್ನೆಲ್ಲ ಸುದ್ದಿ ಏನಪ್ಪಾ ಅಂತ ಹೇಳಿದ್ರೆ, ಅಲ್ಪಸಂಖ್ಯಾತರ ವಸತಿ ಮೀಸಲನ್ನ ಹೆಚ್ಚಳ ಮಾಡ್ತಾರಂತೆ, ಹತ್ತಿದ್ದನ್ನ ಈಗ ಹದಿನೈದು ಪರ್ಸೆಂಟಿಗೆ ಅಂತ ಆ ಸುದ್ದಿ. ಅದ್ರ ಬೆನ್ನಲ್ಲೇ ಒಂದು ಆಡಿಯೋ ವೈರಲ್ ಆಗುತ್ತೆ. ಅದು ಅವರದ್ದೇ ಪಕ್ಷದ ಶಾಸಕರು ಬಿ ಆರ್ ಪಾಟೀಲ್ ಅವರು ಮಾತಾಡಿರುವಂತದ್ದು. ಕಮಿಷನ್ ಇಸ್ಕೊಂಡು ಲಂಚ ಇಸ್ಕೊಂಡು ಮನೆ ಕೊಡ್ತಾ ಇದ್ದೀರಾ ಅಂತ. ಹಾಗಾದ್ರೆ ಇಲ್ಲಿ ತನಕ ಎಷ್ಟು ವಸೂಲಿ ಮಾಡಿದ್ದಾರೆ, ಎಷ್ಟು ಲಂಚವನ್ನ ಜೇಬಿಗಿಳಿಸ್ಕೊಂಡಿದ್ದಾರೆ, ಯಾರ್ಯಾರ ಪಾಲಾಗಿದೆ, ಅದರಲ್ಲೂ ಕೂಡ ಕಮಿಷನ್ ಏನಾದ್ರೂ ತಿಂತಾ ಇದ್ದಾರಾ?
Chalavadi Narayana Swamy ಅವರು ಎಂ ಎಲ್ ಸಿ ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ ಸರ್.
ನಮಸ್ತೆ ಮಾ.
ಅದೊಂದು ಆಡಿಯೋ ನೀವು ಕೇಳಿಸ್ಕೊಂಡಿದ್ದೀರಿ ಅನ್ಕೊಳ್ತೀನಿ ಸರ್,
ಹೌದು,
ಏನಂತೀರಿ?
ಏನಂತೀರಿ? ಒಂದೇ ಮಾತಿನಲ್ಲಿ ಹೇಳೋದಂದ್ರೆ ಭ್ರಷ್ಟಾಚಾರ ಸರ್ಕಾರ ರಾಜ್ಯದಲ್ಲಿದೆ.
ಹ್ಮ್
ಎಂ ಎಲ್ ಒಬ್ಬ ಶಾಸಕರ ಪತ್ರ ತಗೊಂಡು ಹೋಗ್ತಾರೆ, ಶಾಸಕರು ಕೊಟ್ಟ ಪತ್ರಕ್ಕೆ ಗೌರವ ಇಲ್ಲ.
ಹ್ಮ್ ಹ್ಮ್
ಶಾಸಕರು ಹತ್ರ ಯಾರೋ ಬೇರೆಯವರ ಪತ್ರ ತಗೊಂಡು ಹೋಗಿ ಒಂಬೈದು ಒಂಬೈನೂರ ಐವತ್ತು ಸೈಟ್ಗಳನ್ನ ಹಣ ಕೊಟ್ಟು ಮಾಡಿಸ್ಕೊಂಡು ಬಂದಿದ್ದಾರೆ ಅಂತೇಳಿ ಈಗ ಶಾಸಕರೇ ಆಪಾದನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದು ಸರ್ಕಾರದ ಪರವಾದ ಶಾಸಕರು, ಕಾಂಗ್ರೆಸ್ನ ಶಾಸಕರು ಮಾಡ್ತಾರೆ ಅಂತಂದ್ರೆ ಇದಕ್ಕಿಂತ ಭ್ರಷ್ಟಾಚಾರಕ್ಕೆ ಯಾವ ಪುರಾವೆ ಬೇಕು ಅವ್ರಿಗೆ?
ಹ್ಮ್ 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 ಹ್ಮ್
ಆದ್ರಿಂದಾಗಿ
ಬಿಜೆಪಿ ಮೇಲೆ ಏನೋ ಪೇ ಸಿ ಎಂ ಆ ಸಿ ಎಂ ಅಂತೆಲ್ಲ ಕಮಿಷನ್ ಆರೋಪ ಎಲ್ಲ ಮಾಡ್ತಾ ಇದ್ರಲ್ಲ, ಇವ್ರ ಸರ್ಕಾರದಲ್ಲಿ ಏನಾಗ್ತಾ ಇದೆ ಅಂತ ನೀವು ಪ್ರಶ್ನೆ ಕೇಳ್ತೀರಾ ಅಲ್ವಾ ಸರ್ ಈಗ?
ನೋಡಿ, ಚುನಾವಣಾ ಸಂದರ್ಭದಲ್ಲಿ ಸುಳ್ಳು ಸುದ್ದಿಗಳನ್ನ ಹಬ್ಬಿಸುವುದರಲ್ಲಿ ಕಾಂಗ್ರೆಸ್ ನಿಪುಣರು,
ಹ್ಮ್ ನಿಸ್ಸೀಮರು.
ನಿಸ್ಸೀಮರು.
ಹ್ಮ್ ಹ್ಮ್
ಇವತ್ತಿಗೂ ಕೂಡ ಅವರು ಪ್ರೂವ್ ಮಾಡ್ಲಿಕ್ಕೆ ಆಗಲೇ ಇಲ್ಲ.
ಹ್ಮ್
ಈಗ ಅವ್ರು ಹೇಳಿದ್ರು, ಅದೇ ಚುನಾವಣೆಯ ಸಂದರ್ಭದಲ್ಲಿ ಈ ರೀತಿ ಏನೋ ತಂತ್ರಗಳನ್ನ ರೂಪಿಸ್ಬೇಕಾಗತ್ತೆ ಅನ್ನೋದನ್ನ ಆ ಕಾಲದಲ್ಲಿ dk shivakumar ಏ ಹೇಳಿದ್ರು, ಅಪ್ರೂವ್ ಮಾಡಕ್ಕಾಗ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಅವ್ರು ನಾವ್ ಹೇಳೋದು ಬೇಡ, ಇವೆಲ್ಲಾನು ಅವರವರ ಶಾಸಕರೇ ಬಟ್ಟ ಬಯಲು ಮಾಡ್ತಿದ್ದಾರೆ ಇವರ ಭ್ರಷ್ಟಾಚಾರವನ್ನ.
ಹ್ಮ್ ಹ್ಮ್
ಇದಕ್ಕಿಂತ ನಾವು ಏನು ಹೇಳ್ಬೇಕು ಇವ್ರಿಗೆ? ಅವರೇ ಹೇಳ್ತಾರೆ
ಇಂಥ ಬಾಳಿಗೆ ಸರ್ಕಾರದ ಯೋಜನೆ ಅಂತ ಯಾಕೆ ಸರ್ ಬಾಯ್ ಬಿಡ್ಬೇಕು? ಈಗ ಬಡಬಗ್ರಿಗೇನೋ ಸಹಾಯ ಮಾಡ್ತೀವಿ, ಸಹಾಯ ಆಗುತ್ತೆ ಅನ್ನೋ ಯೋಜನೆ ತರದು, ಇವ್ರು ಇವರ ದುಡ್ಡು ನುಂಗದು, ಬಡಬಗ್ರಿಗೆ ಏನ್ ಕೊಟ್ಟಂಗಾಯ್ತು ಇವರು?
ನೋಡಮ್ಮ, ಈ ಈ ಸರ್ಕಾರದಲ್ಲಿ ಯಾವುದೇ ಯೋಜನೆಗಳು ಇಲ್ಲ.
ಹ್ಮ್
ಇವರ ಎಲ್ಲಾ ಯೋಜನೆಗಳು ಭ್ರಷ್ಟಾಚಾರದ ಯೋಜನೆಗಳು.
ಹ್ಮ್ ಹ್ಮ್
ನೀವು ನೋಡಿರ್ಬೋದು ದಲಿತರ ಹಣವನ್ನ ಯಾವ ರೀತಿ ಸುಲಿದು ತಿಂತಾ ಇದ್ದಾರೆ ಅಂತ.
ಹ್ಮ್ ಹ್ಮ್
ನಲವತ್ತೆರಡು ಸಾವಿರ ಕೋಟಿ S C P T S P ಹಣ ಅಂದ್ರು.
ಒಂದ್ ಕಡೆ ವಾಲ್ಮೀಕಿ ಹಗರಣ ಅಂದ್ರು.
ಗ್ಯಾರಂಟಿ ಗ್ಯಾರಂಟಿಗಳಿಗೆ ಬೇರೆ ಬೇರೆದಕ್ಕೆ ಯೂಸ್ ಮಾಡಿ ಅವ್ರಿಗೆ ಒಂದು ರೂಪಾಯಿ ಇಲ್ಲ.
ಹ್ಮ್
ಯಾರಿಗೆ ಭೂಮಿ ಹಂಚಿದ್ದಾರೆ, ಯಾರಿಗೆ ಕಾರು ಕೊಡಿಸಿದ್ದಾರೆ, ಯಾರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದಾರೆ, ಯಾರ ಫೀಸ್ಗಳು ಕಟ್ಟಿದ್ದಾರೆ ಕೇಳಿ.
ಹ್ಮ್ ಹ್ಮ್ ಹ್ಮ್
ಒಂದು ಇದನ್ನು ಬಿಡುಗಡೆ ಮಾಡಕ್ಕೆ ಕೇಳಿ ಅವ್ರಿಗೆ.
ಹ್ಮ್
ದಲಿತರ ಹೆಸರಿನಲ್ಲಿ ಲೂಟಿ ಮಾಡ್ತಿದ್ದಾರೆ.
ಹ್ಮ್
ಈಗ ದಲಿತ ಸಂಘಟನೆಗಳೇ ಮಾತಾಡ್ತಿದ್ದಾವೆ, ಇವರೆಲ್ಲ ದಲಿತರ ಹೆಸರು ಹೇಳಿ ನಮ್ಮನ್ನ ಏನೋ ಮೋಸಗೊಳಿಸ್ತಾ ಇದ್ದಾರೆ ಅಂತ ದಲಿತ ಸಂಘಟನೆಗಳೇ ಹೊರಗಡೆ ಬರ್ತಾವೆ ಈಗೆಲ್ಲ.
ಹ್ಮ್ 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 ಹ್ಮ್
ಅದರಿಂದ ಇದು ಒಂದು ಭ್ರಷ್ಟಾಚಾರದ ಕೂಪದಲ್ಲಿರ್ತಕ್ಕಂಥ ಒಂದು ಸರ್ಕಾರ.
ಈ ಭ್ರಷ್ಟಾಚಾರ ಬರೀ ಅಧಿಕಾರಿಗಳ ವರ್ಗದಲ್ಲಾಗಿರುತ್ತೆ ಅಂತ ಅನ್ಕೊಳ್ತೀರಾ ಅಥವಾ ರಾಜಕಾರಣಿಗಳು ಇದ್ರಲ್ಲಿ ಶಾಮೀಲಾಗಿದ್ದಾರೆ ಅಂತ ಅನ್ಕೊಳ್ತೀರಾ?
ಸಿದ್ದರಾಮಯ್ಯನವರು ದಲಿತ ವಿರೋಧಿ. ನೋಡಿ, ಇದರಲ್ಲಿ ಯಾರು ಶಾಮೀಲಾದ್ರೂ ಭ್ರಷ್ಟಾಚಾರ ಭ್ರಷ್ಟಾಚಾರವೇ.
ಹ್ಮ್
ಯಾರಾಗಿದ್ದಾರೆ ಅನ್ನೋದು ಪ್ರಶ್ನೆ ಬೇಕಾಗಿಲ್ಲ.
ಹ್ಮ್
ಆಗಿದ್ರೆ ಯಾರಾಗಿದ್ರು ಅವ್ರು ಭ್ರಷ್ಟರು, ಅವರನ್ನ ಶಿಕ್ಷಿಸ್ಬೇಕು.
ಹ್ಮ್ ಹ್ಮ್
ಇದು ಸ್ಕೀಮ್ ಸರ್ಕಾರ ಅಲ್ಲ, ಸ್ಕ್ಯಾಮ್ ಸರ್ಕಾರ ಇದು.
<laughs> ಸ್ಕೀಮ್ ಅಲ್ಲ ಸ್ಕ್ಯಾಮು ಅಂತ.
ಸ್ಕೀಮ್ ಕೊಡೋದು ಜನರಿಗೆ ಕೊಡ್ಬೇಕಾಗಿದ್ದು.
ಹಾ
ಜನರಿಗೆ ಸ್ಕೀಮೇ ಸೇರ್ತಾ ಇಲ್ಲ, ಎಲ್ಲ ಸ್ಕ್ಯಾಮ್ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ನೀವು ಒಂದು ಯೋಜನೆಯನ್ನ ತಂದು ಆ ಬಡ ಜನರಿಗೆ ಕೊಡ್ಬೇಕು ಅಂತ ನೀವು ಅಂದ್ಕೊಂಡಾಗ ಅವರಿಗೆ ಅದು ಏನೋ ಇದು ಭ್ರಷ್ಟಾಚಾರವಿಲ್ಲದೆ ಅವರಿಗೆ ಮುಟ್ಟಿದ್ರೆ ಅದು ಸ್ಕೀಮು.
ಹ್ಮ್ ಹ್ಮ್
ಈ ಎಲ್ಲ ಭ್ರಷ್ಟಾಚಾರದಲ್ಲೇ ನಡೆದ್ರೆ ನೀವ್ ಯಾರಕ್ ಕೊಟ್ರು ಅದು ಸ್ಕ್ಯಾಮು.
ಹ್ಮ್ ಹ್ಮ್ ಹ್ಮ್
ಅದರಿಂದಲೇ ನಮ್ಮ ಹೋರಾಟ ಪ್ರಥಮದಿಂದ ಪ್ರಾರಂಭ ಆಗಿ ನಮ್ಮ ಮೇಲೆ ಆಪಾದನೆ ಮಾಡಿದ್ರಲ್ಲ, ಅದೆಲ್ಲ ಸುಳ್ಳಾಯ್ತು. ಹದ್ನಾಲ್ಕು ಸೈಟು ಮುಖ್ಯಮಂತ್ರಿಗಳೇ ನುಂಗಿದಾಗ ವಾಪಸ್ ಕೊಡಿಸಿದ್ವಿ.
ಹ್ಮ್ ಹ್ಮ್
ನೂರ ಎಂಬತ್ತೇಳು ಕೋಟಿ ವಾಲ್ಮೀಕಿ ನಿಗಮದಲ್ಲಿ ನುಂಗಿದಾಗ ಅದನ್ನು ಇವತ್ತು ಅದನ್ನ ಜೈಲಿಗೆ ಕಳಿಸಿದ್ವಿ ಮಂತ್ರಿಯನ್ನ. ಆದ್ರೂ ಕೂಡ ಎಸ್ ಐ ಟಿ ಮಾಡಿ ಅವ್ರಿಗೆ ಏನೋ ಕ್ಲೀನ್ ಚಿಟ್ ಕೊಡುವಂತ ಕೆಲಸ ಮಾಡಿದ್ರು. ಇವರು ಮಾಡ್ತಿರ್ತಕ್ಕಂಥ ಎಲ್ಲನೂ ಒಂದು ಸಿ ಐ ಡಿ ಕೊಡ್ತಾರೆ, ಇಲ್ಲಾಂದ್ರೆ ಎಸ್ ಐ ಟಿ ಮಾಡ್ತಾರೆ, ಕ್ಲೀನ್ ಚಿಟ್ ಕೊಟ್ಟು ನಾವು ಕ್ಲೀನ್ ಅಂತ ಹೇಳ್ಕೊಳ್ತಾರೆ.
ಹ್ಮ್
ಇದು ಭ್ರಷ್ಟಾಚಾರದಲ್ಲೂ ಕೂಡ ಇವರು ಒಂದು ರೀತಿಯ ಕ್ಲೀನ್ ಚಿಟ್ ಕೊಡುವಂತ ಸರ್ಕಾರ ಇದು.
ಹ್ಮ್ ಹ್ಮ್ ಓಕೆ ಓಕೆ ಧನ್ಯವಾದ ಸರ್ guarantee news ಜೊತೆಗೆ ಮಾತಾಡಿದ್ದಕ್ಕೆ.
Thank you.